ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಅಜೀಂ ಪ್ರೇಮ್ಜಿ ವತಿಯಿಂದ ವಾರದ ಆರು ದಿನಗಳು ಮೊಟ್ಟೆಯನ್ನ ಶಾಲಾ ವಿದ್ಯಾರ್ಥಿಗಳಿಗೆ ಗೋರಿಪಾಳ್ಯ ಮತ್ತು ಪಾದರಾಯನಪುರ ಮುಖ್ಯ ಅತಿಥಿಗಳಾಗಿ ಶ್ರೀ ಮೌಲಾರವರು ನೀಡುತ್ತಿದ್ದಾರೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ವಾರದ ಆರು ದಿನಗಳು ಮೊಟ್ಟೆಯನ್ನ ಶಾಲಾ ವಿದ್ಯಾರ್ಥಿಗಳಿಗೆ ವಿತರಿಸಿ ಆ ಮೂಲಕ ಮಕ್ಕಳ ಪೌಷ್ಟಿಕತೆ ವೃದ್ಧಿಸಲು ಸಹಕರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಯುತ ಮೌಲ್ಯರವರು, ನಿರ್ದೇಶಕರು, ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ಬಿಬಿಎಂಪಿ ಉಪಾಧ್ಯಕ್ಷ ಹಾಗೂ ಉರ್ದು ಶಾಲೆಯ ಎಸ್ಡಿಎಂಸಿ ಸದಸ್ಯರು ಶ್ರೀಯುತ ಮರಿಸ್ವಾಮಿ, ಶ್ರೀಮತಿ ಭಾರತಿ, ಶ್ರೀಯುತ ಮಹಮ್ಮದ್ ಇಲಿಯಾಸ್, ಅಮ್ನಾ ಬೇಗಂ, ಶ್ರೀಮತಿ ಚೈತ್ರಾ ಮಲ್ಲೇಶ್, ಇಂದಿರಾ, ನಾಗರತ್ನ, ಮಹೇಶ್ವರಿ, ಯಾಸ್ಮಿನ್ ರವರು, ಯಶೋಧ, ಎಲ್ಲ ಶಿಕ್ಷಕರು, ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ರು. ಎರಡು ದಿನ ಸರ್ಕಾರದಿಂದ ಮೊಟ್ಟೆ, ನಾಲ್ಕು ದಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಮೊಟ್ಟೆಯನ್ನ ಕೊಡುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಗೋರಿಪಾಳ್ಯ, ಪಾದರಾಯನಪುರ ಬಿಬಿಎಂಪಿ ಶಾಲೆಗಳಿಗೆ ವಿತರಿಸ್ತಾ ಇದ್ದಾರೆ.
ವಿದ್ಯಾರ್ಥಿಗಳೇ, ಈ ದಿವಸ ಇಲ್ಲಿ ನಾವು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ವಾರದ ಆರು ದಿನಗಳು ಶಾಲಾ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಶಾಲೆ ಮತ್ತು ಅನುದಾನ ಶಾಲೆಗಳಿಗೆ ಉಚಿತವಾದ ಮೊಟ್ಟೆಯನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಮಕ್ಕಳ ಪೌಷ್ಟಿಕತೆಯನ್ನು ಹೆಚ್ಚಿಸುವ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದಾರೆ.
الرحمن علم القرآن خلق الإنسان علمه البيان. الشمس والقمر بحسبان، والنجم والشجر يسجدان.
ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ಮರಿಸ್ವಾಮಿರವರು
ಸೈಡ್ ಸೈಡ್ ಈ ಕಡೆ ಬಾಮ.
ವಹಿಸಿರುವಂತಹ.
ಎಲ್ಲ ಮಕ್ಕಳಿಗೆ ಇವತ್ತು ಅಂದರೆ ಈ ನಮ್ಮ ಶಾಲಾ ಕಾಲೇಜಿನಲ್ಲಿ ಒಂದು ಹೆಮ್ಮೆಯ ದಿನ ಅನ್ನಕ್ಕೆ ಹೇಳಕ್ಕೆ ಬಯಸ್ತೀನಿ ನಾನು. ಯಾಕಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ನಮ್ಮ ವಿಪ್ರೋ ಸಂಸ್ಥೆಯಿಂದ ಮಧ್ಯಾಹ್ನದ ಊಟದಲ್ಲಿ ಅಂದರೆ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಪರವಾಗಿ ಎಲ್ಲ ಮಕ್ಕಳಿಗೆ ಸಾವಿರದ ಐನೂರು ಕೋಟಿ ರೂಪಾಯಿಗಳಲ್ಲಿ ಒಂದು ಒಂದು ಮೊಟ್ಟೆ, ಅಂದರೆ ವಾರದಲ್ಲಿ ಆರು ದಿನ ಒಂದು ಒಂದು ಮೊಟ್ಟೆಯನ್ನು ಎಲ್ಲ ಮಕ್ಕಳಿಗೋಸ್ಕರ ಆ ದಾನವೀರ ಶೂರಕರ್ಣ ಅಜೀಂ ಪ್ರೇಮ್ಜಿರವರು ಏನು ಮಕ್ಕಳಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಎಲ್ಲ
ಹಂಗೆ ಹಂಗೆ ಕಳಿಸ್ಬಿಡಿ ಆ ಕಡೆ.
ಎರಡು ಕೈಯಲ್ಲಿ ಎರಡು ತೋರ್ಸಮ್ಮ, ಎರಡು ಕೈಯಲ್ಲಿ ಎರಡು ತೋರಿಸ್ಬೇಕು. ಹಂಗೆ ಓಕೆ ಓಕೆ. ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಹಾಗೂ ಈ ನಮ್ಮ ಭಾರತ ದೇಶದ ಒಬ್ಬ ಉದ್ಯಮಿಗಳಾದಂಥ ವಿಪ್ರೋ ಫೌಂಡೇಶನ್ನಿನ ಧರ್ಮ ಸಂಸ್ಥಾಪಕರಾದಂಥ ನಮ್ಮ ಅಜೀಂ ಪ್ರೇಮ್ಜಿ ರವರ ಫೌಂಡೇಶನ್ಗೆ ನಾವು ನಮ್ಮ ಶಾಲೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಪ್ರಾಂಶುಪಾಲರ ಪರವಾಗಿ ನಾವು ಅಜೀಂ ಪ್ರೇಮ್ಜಿರವರಿಗೆ ಧನ್ಯವಾದಗಳನ್ನು ನಾವು ಕೂತ್ ಕೋರುತ್ತಿದ್ದೇವೆ. ಯಾಕಂದರೆ ಇಡೀ ಭಾರತ ದೇಶದಲ್ಲೇ ಅವರು ಒಂದು ಹೆಸರು ಮಾಡಿರುವಂಥ ಹಿರಿಯ ಉದ್ಯಮಿಗಳು. ಎಲ್ಲರಿಗೂ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಸುನಾಮಿ ಬಂತು, ಆಗ ಒಂದು ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಅವರು ಆ ರೋಗಕ್ಕೋಸ್ಕರ, ಜನರ ಜನರ ಆರೋಗ್ಯಕ್ಕೋಸ್ಕರ ಅವರು ಖರ್ಚು ಮಾಡಿದ್ರು. ಹಾಗೂ ಇಡೀ ಭಾರತ ದೇಶದಲ್ಲೇ ವಿಶ್ವವಿದ್ಯಾಲಯ ಕಾಲೇಜುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಎಷ್ಟೋ ಶಾಲೆಗಳಿಗೆ ಅವರು ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ಎಷ್ಟೋ ಬಡ ಮಕ್ಕಳಿಗೆ ಅನ್ನದಾನ ವಿತರಣೆ ಅಂದ್ರೆ ಮಧ್ಯ ಮಿಡ್ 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 ಊಟ, ಅದಕ್ಕೆ ಅವರು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡಿ ಅವರು ಈ ಮಕ್ಕಳ ಬಡ ಮಕ್ಕಳಿಗಾಗಿ, ಬಡವರಿಗಾಗಿ ಅವರು ಏನೇನು ಉದ್ಯಮಿಗಳನ್ನು ಅವರು ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರವ್ರಿಗೆ ನಾವು, ಯಾಕಂದ್ರೆ ಅವ್ರಿಗೆ ನಾವು ಹೇಳ್ಬಾರ್ದು, ಎಷ್ಟೋ ಹಣವಂತಿದ್ದಾರೆ, ಹಣವಂತರಿದ್ದಾರೆ, ಆದ್ರೆ ಮನಸ್ಸು ಬೇಕು. ಹೃದಯ ಬಿಚ್ಚಿ ಮನಸ್ಸು ಮಾಡೋ ಮನಸ್ಸು ಕೊಡುವಂತ ಒಬ್ಬ ಏ ಹೃದಯ ಬಿಚ್ಚಿ ಕೊಡುವಂತ ದಾನಿ ಬೇಕು. ಆದ್ರೆ ಅವ್ರಿಗೂ ನಾವು ದಾನವೀರ ಶೂರ ಕರ್ಣ ಅನ್ನೋವನ್ನ ಒಂದು ಒಂದು ಪದವಿ ನಾವು ನಮ್ಮ ಶಾಲೆಯ ಪರವಾಗಿ ನಾವು ಒಂದು ಪ್ರಶಸ್ತಿನ ನಾವು ಕೊಡ್ತಾ ಇದ್ದೀವಿ ಒಂದಕ್ಕೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವರ ಕೊಡುಗೆ ಅಪಾರ ಇದೆ. ಇಂಥ ಉದ್ಯಮಿಗಳು ಈ ರಾ ಈ ದೇಶದಲ್ಲಿ ನಮ್ಗೆ ಬೇಕಾಗಿದೆ. ಯಾಕಂದ್ರೆ ಇವರು ಜನರ ಇವ್ರದ್ದು ಜನರ ಬಂದ್ಬಿಟ್ಟು ಇವ್ರದ್ದು ಗುಜರಾತ್ ಗುಜರಾತ್ ಜನಿಸಿ ಇವರು ಈ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ನಮ್ಮ ಸಿದ್ದರಾಮಯ್ಯರವರ ಪರವಾಗಿ ಇವರು ಬಂದು ನಿಂತು ಈ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಕೊಡುಗೆಯನ್ನು ಕೊಟ್ಟು ಜನರಿಗೆ ಒಂದು ದಾನದ ರೂಪದಲ್ಲಿ ಕೊಟ್ಟು ಇವರು ಎಲ್ಲ ಶಾಲೆಗಳನ್ನು ದತ್ತು ತಗೊಂಡಂಗೆ ಮಾಡಿ ಇವರು ಒಂದು ದಾನಗೆ ದಾನಿಯಾಗಿ ಇದ್ದಾರೆ. ಅಂದ್ರೆ ಇವರು ನಾನು ಗ್ರೇಟ್ ಅನ್ನಕ್ಕೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇಂಥ ದಾನಿಗಳು ಮುಂದೆ ಬಂದ್ರೆ ಬಡವ ಅನ್ನೋ ಒಂದು ಹೆಸರು ಇರೋದಿಲ್ಲ, ಕಷ್ಟ ಅನ್ನೋ ಒಂದು ಹೆಸರು ಇರೋದಿಲ್ಲ. ಯಾಕಂದ್ರೆ ಎಷ್ಟೋ ಉದ್ಯಮಿಗಳು ಉದ್ಯಮಿಗಳು ಇದ್ದಾರೆ, ಆದ್ರೆ ಮನೆಯಲ್ಲಿ ಸುಮ್ಮನೆ ಇದ್ದಾರೆ, ಮನಸ್ಸು ಬಿಚ್ಚಿ ಅವರು ಆಚೆ ಬರ್ತಾ ಇಲ್ಲ. ಇಂಥ ದಾನಿಗಳಿಗೆ ನಾವು ವಿನಂತಿಸ್ತಿದ್ದೀವಿ. ನೋಡಿ, ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಇವತ್ತು ನೋಡಿ ವರ್ಷದಲ್ಲಿ ಕೋಟ್ಯಾನುಕೋಟಿ ಅಂದ್ರೆ ಇವರು ಸಂಪಾದನೆ ಮಾಡಿರುವ ಮಾಡುವಂತ ಅರವತ್ತೇಳು ಪರ್ಸೆಂಟ್ ಏನು ಇವ್ರ ಸಂಪಾದನೆಯಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಇವರು ದಾನವಾಗಿ ಬಡ ಮಕ್ಕಳಿಗಾಗಿ ಇವರು ಫೌಂಡೇಶನ್ಗೆ ಕೊಡ್ತಾ ಇದ್ದಾರೆ. ಅಂದ್ರೆ ನಾನು ಇವ್ರಿಗೆ ನಮ್ಮ ಸಮಿತಿಯ ಪರವಾಗಿ ನಾನು ಗ್ರೇಟ್ ಅನ್ನಕ್ಕೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೂ ಏನು ಇವತ್ತು ಈ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಈ ಮಿಡ್ ಡೇ ಅಂದ್ರೆ ಮಧ್ಯಾಹ್ನದ ಒಂದು ಮೊಟ್ಟೆ ಅಂದ್ರೆ ಮಕ್ಕಳಲ್ಲಿ ಮಕ್ಕಳಲ್ಲಿ ಒಂದು ಶಕ್ತಿ ಬರಲಿ, ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ಬರಲಿ ಅನ್ನೋದನ್ನು ಗಮನಿಸಿ ಇವತ್ತು ಒಂದು ಅವರು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ಇವರು ವಾರದಲ್ಲಿ ಆರು ದಿನ, ಅಂದ್ರೆ ಒಂದು ದಿನ ಒಂದೊಂದು ಮೊಟ್ಟೆ ಕೊಡೋದಕ್ಕೆ ಇವರು ಇವರು ಬಂದಿದ್ದಾರೆ ಮುಂದೆ. ಅಂದ್ರೆ ನಾವು ಗ್ರೇಟ್ ಅಂದು ಇವತ್ತು ನಾವು ಅವ್ರಿಗೆ ನಮ್ಮ ಶಾಲಾ ಬಿ ಬಿ ಎಂ ಪಿ ಶಾಲಾ ಕಾಲೇಜು ಪರವಾಗಿ, ಅಂದ್ರೆ ಗೋರಿಪಾಳ್ಯ ಜೆ ಜೆ ಆರ್ ನಗರದ ಪರವಾಗಿ ನಾವು ಇವರಿಗೆ ನಮ್ಮ ಪರವಾಗಿ ನಾವು ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಿ ನಾವು ಈ ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಪ್ರೋ ಫೌಂಡೇಶನ್ಗೆ, ಜೈ ವಿಪ್ರೋ ಫೌಂಡೇಶನ್ಗೆ, ಜೈ ವಿಪ್ರೋ ಫೌಂಡೇಶನ್ಗೆ, ಜೈ ಅಜೀಂ ಪ್ರೇಮ್ ಜಿ ಕೆ, ಜೈ ಅಜೀಂ ಪ್ರೇಮ್ ಜಿ ಕೆ, ಜೈ ಅಜೀಂ ಪ್ರೇಮ್ ಜಿ ಕೆ, ಜೈ ಅಜೀಂ ಪ್ರೇಮ್ ಜಿ ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.